ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಶವಯ್ಯ. ಸ್ಥಾವರ ಕಳೆಯುಂಟು ಜಂಗಮ ಕಳಿವಿಲ್ಲ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು ಕರ್ತೃ ಹುಚ್ಚೇಶ್ವರನನ್ನ ಮನೋಮಂದಿರದಲ್ಲಿ ಸ್ಮರಿಸಿ, ಈ ಕ್ಷೇತ್ರ ಪಾಲಕರಾಗಿರ್ತಕ್ಕಂಥ ಕಾಡಸಿದ್ದೇಶ್ವರನನ್ನ, ಶಿವಲಿಂಗೇಶ್ವರನನ್ನ, ಮಲ್ಲಿಕಾರ್ಜುನನನ್ನ, ಈ ನೆಲವನ್ನು ಪಾವನವನ್ನಾಗಿ ಮಾಡಿರ್ತಕ್ಕಂಥ ಬೀಳೂರು ಗುರುಬಸವೇಶ್ವರನನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು, ಎನಗೆಯೂ ಗುರು ನಿಮಗೆಯೂ ಗುರು ಆಗಿರ್ತಕ್ಕಂಥ ಮಾತೃ ಸ್ವರೂಪದ 12ನೇ ಹುಚ್ಚೇಂದ್ರ ಮಹಾಸ್ವಾಮಿಗಳವರ ಪಾದಗಳನ್ನು ನನ್ನ ಮಸ್ತಕದ ಮೇಲೆ ಪೊತ್ತು, ಪುರಾಣದ ಕರ್ತೃ ಆಗಿರ್ತಕ್ಕಂಥ ಮಹಾಮಹಿಮ ಚಿತ್ತರಗಿಯ ವಿಜಯ ಮಹಂತ ಶಿವಯೋಗಿಯವರನ್ನ ಸ್ಮರಿಸಿಕೊಂಡು, ಆ ಮಹಾಸ್ವಾಮಿಯ ಸಂಗೀತ ಸೇವೆ ಮಾಡಲಿರುವ ಸಂಗೀತ ದಿಗ್ಗಜರು ಆಗಿರ್ತಕ್ಕಂಥ ನಮ್ಮವರೇ ಆದ ದೇವರಾಜ್ ಅವರೇ, ತಬಲಾವಾದಕರು ತಬಲಾ ಚತುರರಾಗಿರ್ತಕ್ಕಂಥ ನಮ್ಮವರೇ ಆದ ಸುರೇಶ್ ಕುಮಾರ್ ಹೂಗಾರ್ ಅವರೇ, ಪುರಾಣವನ್ನು ಆಲಿಸಕ್ಕೆ ಬಂದಿರತಕ್ಕಂಥ ಗೋಗವಾಡ ಹಾಗೂ ಸುತ್ತಮುತ್ತಲ ಹಳ್ಳಿ ಎಲ್ಲ ಸಮಸ್ತ ಶರಣ ಬಂಧುಗಳೇ, ತಾಯಂದ್ರೆ, ಚಿಕ್ಕ ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಪ್ರಾರಂಭಗೊಂಡಿರ್ತಕ್ಕಂಥ ಮಹಾಮಹಿಮ ಚಿತ್ತರಗಿ ವಿಜಯ ಮಹಾಂತೇಶ್ವರ ಪುರಾಣದಲ್ಲಿ ನಾವು ನೀವೆಲ್ಲರೂ ಕೂಡ ಸಮ್ಮಿಲಿತರಾಗಿರ್ತಕ್ಕಂಥದ್ದು. ಹುಟ್ಟು ಆಕಸ್ಮಿಕವಾದರೂ ಕೂಡ ಸಾವು ನಿಶ್ಚಿತವಾಗಿರ್ತಕ್ಕಂಥದ್ದು. ಭಗವಂತ ಪ್ರತಿಯೊಬ್ಬ ಮನುಷ್ಯರಿಗೂ ಈ ಭೂಮಿಗೆ ಬರುವ ಹೊತ್ತಲ್ಲಿ, ಈ ಭೂಮಿಗೆ ಕಳಿಸುವ ಹೊತ್ತಲ್ಲಿ ನಮ್ಮ ಬದುಕೆಂಬ ಪುಸ್ತಕದ ಮೊದಲನೇ ಪುಟ ಬರೆದಿದ್ದಾನೆ. ಮೊದಲನೆಯ ಪುಸ್ತಕದ ಮೊದಲನೇ ಪುಟ ಬರೆದಿದ್ದಾನೆ. ಮತ್ತು ಕೊನೆಯ ಪುಟ ಅಂದರೆ ಹಿಂದ್ಗಡೆಯ ಪುಟವನ್ನು ಬರೆದಿದ್ದಾನೆ. ನೀನು ಎಂದು ಸಾಯಬೇಕು ಅಂತ ಬರೆದಿದ್ದಾನೆ, ಬರೆದು ಕಳಿಸಿಬಿಟ್ಟಿದ್ದಾನೆ. ಇಷ್ಟೇ ವರುಷ ಇಷ್ಟೇ ದಿವಸ ಇರಬೇಕೆನ್ನುವುದು ಕಟ್ಟುಕರಾರು. ಅದನ್ನು ನಿಶ್ಚಿತವಾಗಿಯೇ ನಾವು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಸಾವು ಅನ್ನೋದು ಯಾವತ್ತೋ ಒಂದು ದಿವಸ ಬರುತ್ತೆ ಅಂತಲ್ಲ. ಯಾವಾಗ ತಾಯಿಯ ಗರ್ಭದಿಂದ ಕೂಸು ಬರ್ತದೆ, ಈ ಭೂಮಿಗೆ ಬರ್ತದೆ, ಆ ಉಸಿರು ಯಾವಾಗ ಪ್ರಾರಂಭ ಆಗ್ತದೆ ಈ ಭೂಮಿಯೊಳಗೆ, ಆ ಕ್ಷಣದಿಂದಲೇ ಸಾವು ಬೆನ್ನಿಗೆ ಕಟ್ಟಿಕೊಂಡು ಬಂದಿರತಕ್ಕಂಥವ್ರು ನಾವೆಲ್ಲ. 70 ವರ್ಷ, 80 ವರ್ಷ, 100 ವರ್ಷ ಬದುಕಿದ್ದಾರೆ ಅಂತಲ್ಲ, ಸಾವು ಬೆನ್ನಿಗೆ ಕಟ್ಕೊಂಡು ಬಂದಿರತಕ್ಕಂಥವ್ರು ನಾವೆಲ್ಲ. ಈ ಹುಟ್ಟು ಸಾವುಗಳ ಮಧ್ಯೆ ಇರ್ತಕ್ಕಂಥ ನಾವು ಈ ಭೂಮಿಯಲ್ಲಿ ಇದ್ದು ಮಾಡಿರ್ತಕ್ಕಂಥದ್ದೇನು ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಾನು ಮೊನ್ನೆ ಹೇಳಿದೆ, ಹುಟ್ಟಿದಾಗ ಬದುಕೋದು ಬಹಳ ಮುಖ್ಯ ಅಲ್ಲ. ಯಾಕಂದ್ರೆ ಬದುಕು ಬದುಕು ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಇಡೀ ಪ್ರಾಣಿ ಸಂಕುಲದಲ್ಲೇ ಬದುಕು ಮಾಡಕ್ಕೆ ಬರೋದು ಮನುಷ್ಯನಿಗೆ ಬಿಟ್ಟರೆ ಬೇರೆ ಯಾವ ಪ್ರಾಣಿಗಳಿಗೂ ಕೂಡ ಅಲ್ಲ, ಯಾವ ಪ್ರಾಣಿಗಳಿಗೂ ಕೂಡ ಅಲ್ಲ. ಜೀವಿಸ್ತಾವೆ. ಬದುಕು ಮಾಡಕ್ಕೆ ಬರೋದು ಅದು ಮನುಷ್ಯನಿಗೆ ಮಾತ್ರ ಬದುಕು ಮಾಡಕ್ಕೆ ಬರೋದು. ಆದರೆ ಜೀವಿಸುವವರಿಗೆ ಮಾತ್ರ ಬದುಕು ಮಾಡೋದಲ್ಲ, ಸತ್ತ ಬಳಿಕನೂ ಕೂಡ, ಪ್ರಾಣ ಹೋದ ಬಳಿಕನೂ ಕೂಡ ಅವನು ಬದುಕಬೇಕು. ಅದಕ್ಕೆ ಇಲ್ಲಿದ್ದು ಏನಾದರೂ ಕೂಡ ಸಾಧಿಸಬೇಕಾಗಿರ್ತಕ್ಕಂಥ ಉಪಯೋಗ ಇರಬೇಕು, ಉಪಯೋಗ ಮಾಡಬೇಕು. ಮನುಷ್ಯ ಜನ್ಮ ಬಂದಿದೆ ಅಂದ ಬಳಿಕ ಅದನ್ನು ಮಾನವನ್ನಾಗಿ ಮಾಡಿಕೊಂಡು ಅದನ್ನು ಮಹಾದೇವನ ತನಕ ಹೊಯ್ಯುವ ತನೂ ಕೂಡ ಇಲ್ಲಿ ಉಪಕಾರಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ನದಿಗಳನ್ನು ನೋಡ್ತೇವೆ, ಗಿಡಗಳನ್ನು ನೋಡ್ತೇವೆ, ಆಕಾಶ, ಭೂಮಿ ಇವೆಲ್ಲವೂ ಕೂಡ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಉಪಯೋಗಗಳನ್ನು ಕೊಡ್ತಕ್ಕಂಥ. ಆದರೆ ಮನುಷ್ಯ ಯಾರಿಗೆ ಉಪಯೋಗ ಅದಾನೆ ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕಾಗಿರ್ತಕ್ಕಂಥ. ಬಹಳ ಚೆನ್ನಾಗಿ ಅಕ್ಕ ಒಂದು ಕಡೆ ಹೇಳ್ತಾಳೆ, ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದ ನಕ್ಕ, ಚನ್ನಮಲ್ಲಿಕಾರ್ಜುನ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದ ನಕ್ಕ. ಕೊನೆ ಸಾಲ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದ ನಕ್ಕ. ಒಬ್ಬರಿಗ್ಯಾರ ಭಗವಂತ ಮನುಷ್ಯನನ್ನು ಸೃಷ್ಟಿ ಮಾಡಿದಂಗೆ ನೀವು ಕುತ್ಕೊಂಡು ಗೊಂಬೆ ಮಾಡ್ಬೋದಷ್ಟೇ, ಮೂರ್ತಿ ಮಾಡ್ಬೋದಷ್ಟೇ, ಜೀವವನ್ನು ಕೊಡೋಕ್ಕಾಗಂಗಿಲ್ಲ, ಜೀವ ಕೊಡೋಕ್ಕಾಗಂಗಿಲ್ಲ. ಆ ಜೀವ ಕೊಟ್ಟವನನ್ನು ನೀನು ಮರ್ತಿ ಅಂತಂದ್ರೆ ಅವ ನೀನು ಮರೆಯೋದು ಎಷ್ಟೊತ್ರಿ? ನಿನ್ನಂಥವ್ರು ಬಹಳ ಮಂದಿ ಅವನಿಗೆ, ನಿನ್ನಂಥವ್ರು ಬಹಳ ಮಂದಿ ಅವನಿಗೆ. ಉಪಮೆಗಳನ್ನು ಎಷ್ಟು ಅದ್ಭುತವಾಗಿ ಕೊಡ್ತಾಳೆ ಅಂದರೆ, ಕೊನೆ ಸಾಲಲ್ಲಿ ಸಾರಾಂಶವನ್ನು ಇಟ್ಟು ನಿನ್ನ ಬದುಕನ್ನು ತಿಳಿಸ್ತಕ್ಕಂಥ ಅಕ್ಕ ಮೊದಲು ಎರಡು ಮೂರು ಬಹಳ ಸರಳವಾಗಿರ್ತಕ್ಕಂಥದ್ದು, ನೀವು ನೋಡಿರ್ತಕ್ಕಂಥದ್ದು, ನೀವು ಕಂಡಿರ್ತಕ್ಕಂಥದ್ದು, ಉಪಯೋಗಿಸ್ತಕ್ಕಂಥದ್ದನ್ನು ಉದಾಹರಣೆಗಳನ್ನು ಕೊಡ್ತಾಳೆ, ನಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ. ಮರವಿದ್ದು ಫಲವೇನು, ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ. ಒಂದು ಮರ ಐತಿ ಅಂದ್ರೆ ಅದು ನೆರಳು ಕೊಟ್ಟೇ ಕೊಡುತ್ತೆ. ಯಾವ ಮರವೂ ಕೂಡ ನೆರಳು ಕೊಡದೇ ಇರ್ತಕ್ಕಂಥದ್ದಿಲ್ಲ. ಆದರೆ ಒಂದು ಜಾಲಿ ಮರ ನೆರಳಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಜಾಲಿ ಮರ ನೆರಳು ಕೊಡಂಗಿಲ್ಲ ಅಂತ ಹೇಳ್ತಾರೆ. ಆದರೆ ಎಲ್ಲ ಮರವೂ ಕೂಡ ನೆರಳನ್ನು ಕೊಡ್ತಾವೆ, ಹಣ್ಣುಗಳನ್ನು ಕೊಡ್ತಾವೆ. ಒಂದು ಸಾರಿ ಆದರೂ ಕೂಡ ನೀನು ಕೆಟ್ಟದ್ದರ ಮಾಡು, ಒಳ್ಳೆದರ ಮಾಡು, ಅದ್ರ ಕೆಳಗೆ ಬಂದೆ ಅಂತಂದ್ರೆ ನೀ ಕೆಟ್ಟವದಿ ಅಂತೇಳಿ ಹೋಗ್ನಿ ಅಂತೇಳಿ ಮರ ಏನ್ರ ನಿನ್ನ ನೆರಳು ಕೊಡ್ದಾರ ಸಾಕ್ಸತ್ತನ್ರ ಅದು. ಅದನ್ನ ಎಷ್ಟೋ ಸರ ನೀ ಕಡ್ದಿದೀಯ, ನಿನಗೆ ಬೇಕು ಅನ್ನೋ ಕಾರಣಕ್ಕೆ ಕ್ವಾಲಿ ಕಡ್ದಿದೀಯಾ, ನೀ ಆಡಿಗೆ ಬೇಕು ಅಂತ ಮೇಕೆಗೆ ಬೇಕು ಅಂತ ಹೇಳಿ ತಿಳ್ಕೊಂಡು ಎಲೆ ಕಿತ್ಕೊಂಡು ಹೋಗಿದೀಯಾ, ಆ ಸುಂದರವಾಗಿರ್ತಕ್ಕಂಥ ಹೂ ಕೊಡ್ತೀವಿ ಅಂತಂದ್ರೆ ಹೂ ಕಿತ್ಕೊಂಡು ಬಂದಿದೀಯಾ, ಅದು ಸುಂದರವಾಗಿ ರುಚಿಯಾಗಿರ್ತಕ್ಕಂಥ ಹಣ್ಣು ಕೊಟ್ರೆ ಆ ಹಣ್ಣನ್ನು ಕಿತ್ಕೊಂಡು ಬಂದಿದೀಯಾ. ಒಮ್ಮೆರ ನಿನಗೆ ಏನಾದ್ರೂ ಕೊಡೋದೆ, ನಿನಗ್ಯಾಕೆ ಕೊಡ್ಲ ಹಣ್ಣು ಅಂತ ಹೇಳೈತೇನ್ರ? ಒಮ್ಮೆನೂ ಇಲ್ಲ. ಅದ್ರ ಕಾಯಕ ಅದು, ಅದ್ರ ಕೆಲಸ ಅದು, ಅದ್ರ ಕೆಲಸ ಏನು ಅದು ಗೊತ್ತಿದೆ ಅದಕ್ಕೆ. ಮನುಷ್ಯನಿಗೆ ಹೇಳ್ತದೆ ಮರವಿದ್ದು ಫಲವೇನು. ಮರ ಹೇಳ್ತದೆ, ನೀನು ಏನೇ ಮಾಡು ನನಗೆ, ನನ್ನ ಹತ್ರ ನೀನು ಬಂದಿ ಅಂತಂದ್ರೆ ನಿನ್ನ ನೆರಳು ಕೊಡ್ತೇನೆ, ನಿನಗೆ ರುಚಿಯಾಗಿರ್ತಕ್ಕಂಥ ಹಣ್ಣು ಕೊಡ್ತೇನೆ, ನಿನಗೆ ಸುಮಧುರವಾಗಿರ್ತಕ್ಕಂಥ ವಾಸನೆ ಕೊಡ್ತೇನೆ, ನಿನಗೆಲ್ಲವನ್ನೂ ಕೂಡ ನನಗೇನು ಕೊಡೋಕೆ ಸಾಧ್ಯವೋ ಅದನ್ನೆಲ್ಲವನ್ನೂ ಕೂಡ ಕೊಡಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು. ನಾನು ಎಂದಿಗೂ ಕೂಡ ತನ್ನ ಕಾರ್ಯವನ್ನು, ತನ್ನ ಕೆಲಸವನ್ನು ಅದು ಎಂದಿಗೂ ಕೂಡ ತಪ್ಪಿಲ್ಲ. ಆ ದ್ವೇಷ ಅಸೂಯೆಗಳನ್ನು ಮನಸ್ಸಿನಾಗ ಇಟ್ಕೊಂಡಿಲ್ಲ. ಅದು ದ್ವೇಷ ಅಸೂಯೆಗಳನ್ನು ಮನಸ್ಸಿನಾಗ ಇಟ್ಕೊಂಡಿಲ್ಲ ಮರ. ಕೆಟ್ಟವರೇ ಹೋಗ್ಲಿ, ಒಳ್ಳೆಯವರೇ ಹೋಗ್ಲಿ, ಸಂತರು ಹೋಗ್ಲಿ, ಮಹಾತ್ಮರು ಹೋಗ್ಲಿ, ಯಾರೇ ಹೋದರೂ ಕೂಡ ಅದ್ರ ಕೊಡೋ ಕೆಲಸ ಕಾಯಕ ಏನು ಅಂದ್ರೆ ಮರ ನೆರಳು ಕೊಡೋದು, ಹಣ್ಣು ಕೊಡೋದು, ಹೂ ಕೊಡೋದು. ಅಕಸ್ಮಾತ್ ಅದೇ ಇಲ್ಲ ಅಂದ್ರೆ ಒಣಗ್ತಪ್ಪ ಅದು. ಏನ್ ಮಾಡ್ತೀರಿ ನೀವು? ಮೊದಲು ಒಣಗೋದ ಕಾಯ್ತಿರ್ತೀವಿ, ಹೋಗಿ ಕಚ್ಚನ ಕಡ್ದು ಬಿಡ್ತೀವಿ ಅದು, ಹೌದಿಲ್ಲ? ಅದಕ್ಕೆ ಹೇಳ್ತಾಳೆ ಅಕ್ಕ, ಉದಾಹರಣೆ ಕೊಡ್ತಾಳೆ, ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ. ಬಹಳ ದೊಡ್ಡದು ಬೆಳೆದದ್ ಕರೆ, ಅದಕ್ಕೆ ನೆರಳಿಲ್ಲ ಅಂತಂದ್ರೆ ತಡ್ಕೊಳಕ್ಕಾಗಂಗಿಲ್ಲ ನಮಗೆ, ಅದನ್ನು ತೆಗೆದು ಬಿಡ್ತೀವಿ. ಅದು 100 ವರ್ಷದ್ದಿರಲಿ, 70 ವರ್ಷದ್ದಿರಲಿ, ಎಷ್ಟೇ ವರ್ಷದ್ದಿರಲಿ, ಅದು ನಾವು ತೆಗಿಬೇಕು, ತೆಗೆದು ಬಿಡ್ತೀವಿ ಅದನ್ನು. ಅದು ನಮ್ಮ ಉದ್ದೇಶ. ಯಾಕಂದ್ರೆ ನಾವು ಮಾನವರಲ್ಲ, ತಡ್ಕೊಳಕ್ಕಾಗಂಗಿಲ್ಲ ನಮಗದನ್ನು. ಸಿರ್ಸಂಗಿ ಲಿಂಗರಾಜರ ಹೆಸರನ್ನು ತಾವೆಲ್ಲರೂ ಕೂಡ ಕೇಳಿರ್ಬೇಕು. ಇವತ್ತು ಬೆಳಗಾವದ KLE ವಿದ್ಯಾವರ್ಧಕ ಸಂಘ, KLE ಸಂಸ್ಥೆಯನ್ನು ತಾವೆಲ್ಲರೂ ಕೂಡ ಕೇಳಿದ್ದೀರಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತಿನ ದಿವಸ ಬೆಳೆದಿರ್ತಕ್ಕಂಥದ್ದು ಅದು.
ಅದರ ಮೂಲ ಕರ್ತೃಗಳಾಗಿರ್ತಕ್ಕಂಥದ್ದು ಸಿರ್ಸಂಗಿ ಲಿಂಗರಾಜರು. ಸಿರ್ಸಂಗಿ ಲಿಂಗರಾಜರು ನಂತರದಲ್ಲಿ ಅದಕ್ಕೆಲ್ಲವೂ ಕೂಡ ಪ್ರೇರಣೆಯನ್ನು ಸಿರ್ಸಂಗಿ ಲಿಂಗರಾಜರು ಕೊಡ್ತಾರೆ ಅನ್ನೋದು ಇತಿಹಾಸವೂ ಕೂಡ ಇದೆ. ಸಪ್ತ ಋಷಿಗಳು ಅದನ್ನು ಸ್ಥಾಪನೆ ಮಾಡ್ತಾರೆ, ಇವರು ಅದಕ್ಕೆ ಧನ ಸಹಾಯವನ್ನು ಮತ್ತು ಜಾಗ ಸಹಾಯವನ್ನು ಎಲ್ಲವನ್ನು ಕೂಡ ಮಾಡ್ತಾರೆ. ಎಷ್ಟು ಬಹಳ ದೊಡ್ಡ ಸಾಮಂತರು ಅಂತಂದ್ರೆ ಸಿರಸಂಗಿ ಲಿಂಗರಾಜರು ದಾನವಂತರಾಗಿರ್ತಕ್ಕಂಥವ್ರು. ಬಹಳ ಜನಗಳನ್ನ ಪ್ರೀತಿಯಿಂದ ಕಾಣ್ತಕ್ಕಂಥವ್ರು. ಶ್ರೀಮಂತಿಕೆಯ ಸೊಕ್ಕು ಎಂದಿಗೂ ಕೂಡ ಸಿರಸಂಗಿ ಲಿಂಗರಾಜರಿಗೆ ಬರಲೇ ಇಲ್ಲ, ಒಂದು ದಿನವೂ ಕೂಡ ಅದನ್ನು ಬರಲೇ ಇಲ್ಲ ಸೊಕ್ಕು ಅನ್ನೋದು. ಆದರೆ ಮಕ್ಕಳಿರಲಿಲ್ಲ ಅವ್ರಿಗೆ. ಹಿಂಗಿರ್ತದೆ. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ ಅಲ್ಲ, ಹಲ್ಲಿದ್ರ ಕಡ್ಲಿಲ್ಲ, ಕಡ್ಲಿದ್ರ ಹಲ್ಲಿಲ್ಲ. ಸಿರ್ಸಂಗಿ ಲಿಂಗರಾಜರಿಗೆ ಎಲ್ಲವೂ ಕೂಡ ಇತ್ತು, ಸಂಪತ್ತಿತ್ತು, ಜನಪ್ರೀತಿರ ಎಲ್ಲವೂ ಕೂಡ ಇತ್ತು ಖರೆ, ಆದ್ರೆ ಮಕ್ಕಳ ಭಾಗ್ಯ ಇರಲಿಲ್ಲ. ಹಾನಗಲ್ ಕುಮಾರಸ್ವಾಮಿಗಳವ್ರ ಹತ್ರ ಬರ್ತಾರೆ ಅಥವಾ ಹಾನಗಲ್ ಕುಮಾರಸ್ವಾಮಿಗಳು ಅಲ್ಲಿಗೆ ಹೋಗ್ತಾರೆ. ಸಿರ್ಸಂಗಿ ಲಿಂಗರಾಜರು ಬಹಳ ಪ್ರೀತಿಯಿಂದ ಬಹಳ ಭಕ್ತಿಯಿಂದ ಅವರನ್ನು ಬೇಡ್ಕೊಳ್ತಾರೆ, ಬುದ್ಧಿ ನನಗೆ ಮಕ್ಕಳಾಗಿಲ್ಲ ಅಂತ. ಮಂತ್ರ ಗಿಂತ್ರ ಇದ್ರ ಯಾವುದ್ರ ಬಗ್ಗೆನೂ ಕೂಡ ಹಾನಗಲ್ ಅಜ್ಜಾರು ಬಹಳ ತಲೆ ಕೆಡಿಸ್ಕೊಳ್ಳೋರಲ್ಲ. ಅವರನ್ನ ನೋಡಿ, ನಾನು ನಿನ್ನೆ ಹೇಳಿದ್ನಲ್ಲ, ಮಖವನ್ನ ನೋಡಿದ್ರೆ ಹೇಳ್ತಕ್ಕಂಥದ್ದು, ಮಖದ ಭಾವನೆಯನ್ನು ತಿಳಿದು ಅವರನ್ನ ಭವಿಷ್ಯವನ್ನ ಹೇಳ್ತಕ್ಕಂಥದ್ದು. ಭವಿಷ್ಯ ಅಂತ ತಗೊಳ್ಳೋದು ಬೇಡ, ಆದ್ರೆ ಅವರ ಬಗ್ಗೆ ಪೂರ್ವಾಪರ ವಿಚಾರಗಳನ್ನು ಹೇಳ್ತಕ್ಕಂಥದ್ದು. ಹಾನಗಲ್ ಅಜ್ಜರು ಒಂದು ಮಾತು ಕೇಳ್ತಾರೆ, ಅಪ್ಪ ಲಿಂಗರಾಜರೇ,